ನಮ್ಮ ಆರ್‌ಸಿಬಿ ಟೀಮ್ ಹದಿನೇಳು ವರ್ಷದಿಂದ ಕಾದು ಕೂತಿದ್ರು ಕಪ್ ಹೊಡಿಲಾರಿ. ಹದಿನೆಂಟು ವರ್ಷಕ್ಕೆ ಕಪ್ ಹೊಡೆದೇವಿ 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 ಪಂಜಾಬ್ಕ ಇಕ್ಕರ್ಸಿದೇವಿ. ಮ್ಯಾಚ್ ಹತ್ರು ಪಂಜಾಬದವರು ಸೋತರು, ಆರ್ ಸಿ ಬಿ ಅವರು ವಿನ್ ಆದ್ರು. ಆದರೂ ಮೆಚ್ಚಬೇಕ್ರಿ, ಗ್ರೇಟ್ ಅನ್ಬೇಕು ಆರ್ ಸಿ ಬಿಗೆ. ಎಷ್ಟೋ ಮಂದಿ ಸಾವನ್ನಪ್ಪಿದ್ರು, ಅದು ಯಾರೂ ಕೇರೇ ಮಾಡಲೇ ಇಲ್ಲ ಅಲ್ಲಿ. ಅವನವನ ಕೇರ್ ಸ್ವಲ್ಪ ಗೇಟ್ ಅದು ಹಾಕೋದಿತ್ತು ಅಲ್ಲಿ. ಸಿಕ್ಕಾಪಟ್ಟಿ ಫ್ಯಾನ್ಸ್ ರೀ ಅಲ್ಲಿ, ಸಿಕ್ಕಾಪಟ್ಟಿ ಮಂದಿ. ಏನು ಸುದ್ದಿ, ಪೊಲೀಸರು ಬಂದರು ಅಲ್ಲಿ. ಅಲ್ಲಿ ಯಾಕಡೆ ನಿಂದ್ರಿಸೋದು ಅನ್ನೋದು, ಯಾಕಡೆ ಬರ್ಬೇಕು ಈ ಕಡೆ ಬರ್ಬೇಕು ಅನ್ನೋದು ಅವ್ರಿಗೆ ಏನೋ ಹೇಳೋದು ಹಾಕಿದ್ದಿಲ್ಲ ಅವ್ರಿಗೆ. ಆ ನಮ್ನಿ ಪಬ್ಲಿಕ್ ಇದು ಇತ್ತು. ಅವನವನು ಎಷ್ಟೋ ಮಂದಿ, ಒಂದು ಹನ್ನೊಂದು ಮಂದಿ ಏನೋ ಸತ್ರಿ. ಅವನವನು ಅವ್ರಿಗೇನೋ ಪರಿಹಾರ ಕೊಟ್ಟರೆ ಇಲ್ಲೋ ಅವ್ರಿಗೆ ಗೊತ್ತದು. ಈಗ ನ್ಯೂಸ್ ಒಳಗೆ ದರ್ಶನ್ ಅವರು ಒಂದು ಕೋಟಿ ಕೊಟ್ಟಾರತ್ತ ಏನು ಇವಾಗ ಯಾರ್ಯಾರ ಸುದ್ದಿ ಬಂದಾವ ಅವನವನು ಕೊಟ್ಟಾರ ಅಂತೇಳಿ. ಏನು ಕೊಟ್ಟಾವೋ ಏನು ಇಲ್ಲೋ ಅವ್ರಿಗೆ ಗೊತ್ತದು, ಮ್ಯಾಗಿನವಂಗೆ ಗೊತ್ತದು. ಅವನವನ ಏನೋ ಅದು ಇನ್ನೊಂದು ಸುದ್ದಿ ಬಂದೈತ್ರಿ. ಅವನವನು ಏನಪ್ಪ ಅಂತಂದ್ರೆ ಆರ್ ಸಿ ಬಿ ಐದು ವರ್ಷ ಬ್ಯಾನ್ ಆತ್ರಿ. ಕಪ್ ಹೊಡೆದ ತಕ್ಷಣ, ಕಪ್ ಹೊಡೆದ ಮೇಲೆ ಏನು ಆರ್ ಸಿ ಬಿ ಇನ್ನೂ ಬ್ಯಾನ್ ಆಗಿಲ್ಲ, ಬ್ಯಾನ್ ಆಗುತ್ತೆ ಅಂತ ಎಬ್ಬಿಸಿದ್ದಾರೆ. ಸುಮ್ಮ ಸುಮ್ಮನೆ ಆ ಕಡೆ ಈ ಕಡೆ ಹೇಳಿ ಸುಳ್ಳು ಹೇಳಿ ಇನ್ಸ್ಟಾಗ್ರಾಮ್ದಾಗ ಅದು ಇದು ಸುಡುಗಾಡು ಹಾಕ್ಬಿಡ್ತಾವೆ, ನೋಡ ವೈರಲ್ ಆಗ್ಬಿಡ್ತಾವೆ ಇವು. ಮೇನಾ ಮ್ಯಾಗ್ಲಿತ್ರ ಬರ್ಬೇಕ್ರಿ ಅದು. ಮ್ಯಾಗ್ಲಿತ್ರ ಬಂದಾಗ ಮಾತ್ರನೇ ಏನು ಹೇಳೋದು ಅವರೇ ಹೇಳ್ತಾರೆ. ಮುಂದಿನ ಸಲ ಎರಡು ಸಾವಿರದ ಇಪ್ಪತ್ತಾರು ಮತ್ತು I P L ಬಂತಪ್ಪ ಅಂತಂದ್ರೆ ಅಥವಾ ಆಡೋದಿಲ್ಲತ್ತವ್ರು. ಏನೋ ಐದು ವರ್ಷ ಬ್ಯಾನ್ ಆತು. ಒಟ್ಟು ಒಟ್ಟು ಆಡಂಗೆ ಐದು ವರ್ಷ ಆಗಿದ್ರೆ ಮತ್ತೆ ಆಡೇಬೇಕು ಅವರು. ಏನು ಒಟ್ಟು ಟೀಮೇ ಬರೋದಿಲ್ಲ, ಏನು ಏನು ಬರೋದಿಲ್ಲ ರೀ ಅದು. ಅವನವನ ಆರ್ ಸಿ ಬಿ ಫ್ಯಾನ್ಸ್ ಅಂತೂ ಕಂಡಾಪಟ್ಟಿ ಕ್ರೇಜ್. ಏನು ಸುದ್ದಿ ಏನಿಲ್ಲ, ಆ ಥರ ಫ್ಯಾನ್ಸ್ಗಳು ಕ್ರೇಜ್ ಐತಿ. ಮತ್ತು ಆರ್ ಸಿ ಬಿ ಇಷ್ಟು ಕ್ರೇಜ್ ಐತಿ, ಆರ್ ಸಿ ಬಿ ಬ್ಯಾನ್ ಮಾಡಿದ್ರಪ್ಪ ಅಂತ ಅವರೇ ಬರ್ಲಿಕ್ಕಂದ್ರೆ ನೀವೇನು ಹರಿತೀರಿ? ಹೌದಿಲ್ರಿ? ಹಂಗೆ ಯೋಚನೆ ಮಾಡ್ಬೇಕಾಗುತ್ತೆ. ಸುಮ್ಮ ಸುಮ್ಮನೆ ಬ್ಯಾನ್ ಅಂತ ಎಬ್ಬಿಸಿ ಬಿಡ್ತಾವೆ, ಹುಯ್ ಅಂತೇಳಿ ಏನಾರ ಒಂದು ಮಾಡಿಬಿಡ್ತಾವೆ. ಸುಮ್ಮ ಬ್ಯಾನ ಅದು ಇದು ಏನಾರ ಸುದ್ದಿ ಹೇಳಿ ಒಟ್ಟು ಟೀಮಿಗೆ ಏನಾರ ಮಾಡಿಬಿಡು ಮತ್ತು ಎಬ್ಬಿಸಿ ಬಿಡ್ತೀರಿ. ಹಂಗೆ ನ್ಯೂಸ್ದವ್ರು ಸುದ್ದಿ ಬಂದೈತ್ರಿ. ಅವನು ನಮ್ಮ ಆರ್ ಸಿ ಬಿ ಸ್ವಲ್ಪ ತಟಕಿರುತ್ತೆ ರೀ. ಅವನು ಟಿ ವಿ ನೈನ್ದವರು, ಈಗ ಸುವರ್ಣ ನ್ಯೂಸ್, ಯಾವ ಸುಡುಗಾಡು ನ್ಯೂಸ್ದವ್ರು ಅದಾರ. ಅವ್ನವ್ನ ಒಟ್ಟು ಏನು ಮಾಡ್ತಾವೆ, ಇಟ್ಟು ಸಣ್ಣದಿದ್ದಿದ್ದು ಇಟ್ಟು ದೊಡ್ಡದು ಮಾಡಿಬಿಡ್ತಾರೆ ರೀ. ಐದು ವರ್ಷ ಐದು ವರ್ಷ ಬ್ಯಾನ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಸುಳ್ಳು ಸುಳ್ಳು ಏನಾರ ಒಂದು ಹೇಳಿ ಬ್ಯಾನ್ ಮಾಡಕ್ಕೆ ನಿಂದ್ರಿಸ್ಬಿಡ್ತಾರೆ. ಅವ್ರು ಏನಾರ ಸತ್ತವ್ರಿಗೆ ಪರಿಹಾರ ಕೊಡ್ತಾರೆ ಅವರು, ಏನು ಕೊಡೋದಿಲ್ಲ ಅಂತಂದರೆ ಡಿ ಕೆ ಶಿವಕುಮಾರ, ಸಿದ್ದರಾಮಯ್ಯ ಅವರೇ ಶೇ cup R C B cup ಹೊಡೆದ್ಮ್ಯಾಗ ಸ್ವಲ್ಪ ಇದು ಮಾಡ್ಬೇಕು ಅಂದಿದ್ರು ಅವ್ರು. ಯಾಕಪ್ಪ ಮಂದಿ ಪಬ್ಲಿಕ್ ಭಾಳ ಕೊಡ್ತದ ಅವರು ಸು ಅಂಥದ್ದೇನು ಕೇರೇ ಮಾಡಲಿಲ್ಲ ಅವರು. ಮೊದಲು ಗೇಟ ಅದು ಪೊಲೀಸರಿಗೆ ನಿಂದ್ರಿಸಿ ಆ ಕಡೆ ಈ ಕಡೆ ಭಾಳ ಮಂದಿ ಕರೆಸಿ ಮಾಡೋದಿತ್ತು ಈ ಥರ. ಅಲ್ಲಿ ಸತ್ತಾರ, ಅವ್ರಿಗೆ ಏನು ಪರಿಹಾರ ಅವರೇ ಕೊಡ್ತಾರೆ ರೀ. ಅವ್ನು ಸಿದ್ದರಾಮಯ್ಯ, ಡಿ ಕೆ ಅವರು ಕೊಟ್ಟಾರೋ ಇಲ್ಲೋ ಅವ್ರಿಗೆ ಗೊತ್ತು. ಏನು ಅವ್ರಿಗೆ ವಜ್ಜೆ ಆಗ್ಯದ ಅನ್ನೋದು ಅವ್ರಿಗೆ ವಜ್ಜೆ ಆಗಿರ್ಬೋದು ಅನ್ಸುತ್ತದು. ಅವ್ರಿಗೇನು ಕೊಡ್ತಿ ಇದು ಹತ್ತಿರ್ತಾವೆ. ಏನು ಕೊಟ್ಟಾವೋ ಇಲ್ಲೋ ಅವ್ರಿಗೆ ಗೊತ್ತು.
ನಾವು ಕೊಟ್ರೆ ಚಲೋ, ಕೊಟ್ರೆ ಅವ್ರಿಗೂ ಒಂದು ಏನಾರ ಆಗುತ್ತೆ ರೀ. ಅವ್ರು ಸತ್ತರು ಅವ್ರ ಹತ್ರ ಈಗ ಸತ್ತಾರ ಬರೋದಿಲ್ಲ ಅವರು. ಏನು ರೊಕ್ಕ ಕೊಟ್ಟರು ಉಪಯೋಗನೇ ಇಲ್ಲ. ಹೊಳ್ಳಿ ಮನುಷ್ಯಾಗ ತರಕ್ಕೆ ಬರೋಂಗಿಲ್ಲ. ಮನುಷ್ಯ ಸತ್ತ ಮ್ಯಾಗ ತರಕ್ಕೆ ಬರ್ತದೆ, ತರಕ್ಕೆ ಬರೋಂಗಿಲ್ಲ. ಅದೇ ರೀತಿ ಅವರು ಹೋಗ್ಯಾರ ಅಂದ್ಮ್ಯಾಗ ಏನಾರ ಸ್ವಲ್ಪ ಪರಿಹಾರ ಕೊಟ್ಟು ಏನಾರ ಮಾಡ್ಬೇಕು, ಸುದ್ದಿ ಮಾಡ್ಬೇಕು. ಬರೇ ಟಿವಿನ ಬರೇ ನ್ಯೂಸ್ ಒಳಗೆ ಅದೇ ತೋರಿಸ್ತಿರ್ತಾರೆ, ಬರೀ ಅಳ್ತಿರ್ತಾರೆ ಅವ್ರು. ಆ ಥರ ಹಂಗೆ ಆಗಬಾರ್ದು. ಇನ್ನೊಂದು ಇನ್ನೊಂದು ಮುಂದಿನ ಸಲ ಒಟ್ಟು ಯಾವ್ದಾರು ಕಪ್ ಹೊಡೀಲಿ, ಏನಾರ ಮಾಡಲಿ ಸುಡ್ಗಾಡು, ಆ ಥರ ಆಗಬಾರ್ದು. ಆ ಥರ ಆಗುತ್ತಂದ್ರೆ ಮತ್ತೆ ಸತ್ರಪ್ಪ ಅಂತ ಯಾರು ಯಾರು ನೋಡ್ತಾರೆ, ಯಾರು ಜವಾಬ್ದಾರಿ ಹೊರು.